Hi friends, welcome back to Jenny's little world YouTube channel. Friends, ಹೇಗಿದ್ರೆ ಎಲ್ಲರೂ? ಹೋಪ್ಫುಲ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನಾನು ಹಾಜರಿದ್ದೀನಿ ಫ್ರೆಂಡ್ಸ್. ಯಾವ ವಿಡಿಯೋದು ಅಂತ ನೀವು ಗೆಸ್ ಮಾಡ್ತೀರಾ? ಹೌದು, ಖಂಡಿತವಾಗ್ಲೂ ಈಗ ಕಾವಿಗೆ ಬಂದಿರುವಂಥ ಕೋಳಿಗಳಲ್ಲಿ ನನ್ನ ಈ ಕೋಳಿ ಒಂದು ಕಾವಿಗೆ ಬಂದಿದೆ. ನಾನು ಆ ಕಾವಿಗೆ ಬಂದಿರೋ ಕೋಳಿನ ಕೂರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಬಟ್ ನಾನು ಮುಂಚಿನ ವಿಡಿಯೋಗಳಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಯಾವ ಥರ ಕಾವಿಗೆ ಕೂರಿಸೋದು, ಏನೆಲ್ಲ ಹಾಕಬೇಕು ಅಂತ. ಇವತ್ತೊಂದು ಡಿಫ್ರೆಂಟ್ ಮೆಥಡಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವ ಥರ ಕಾವಿಗೆ ಕೂರಿಸ್ಬೋದು. ಇದು ನಿಜವಾಗ್ಲೂ ಯೂಸ್ಫುಲ್ಲಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ. ಅದು ಏನು ಅಂತ ನೀವೆಲ್ಲ ಗೆಸ್ ಮಾಡ್ತೀರಾ? ಖಂಡಿತವಾಗ್ಲೂ ಗೆಸ್ ಮಾಡ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಕೋಳಿ ಮೊಟ್ಟೆಲ್ಲ ಇಟ್ಬಿಟ್ಟು ಹೋಗಿದೆ. ಬಟ್ ಈ ಗಲೀಜೆಲ್ಲ ಇದೆಯಲ್ವಾ, ಅದನ್ನೆಲ್ಲ ಈ ಮಳೆಗಾಲದಲ್ಲೇ ಆಗಲಿ ಅದನ್ನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಈ poultry ಫಾರ್ಮ್ನವರಿಗೆ. ಬಟ್ ಅದನ್ನು ನಮಗೆ ಒಂದು ಟ್ರಿಕ್ಸ್ ಗೊತ್ತಿರಬೇಕು, ಯಾವ ಥರ ನಾವು ಅದನ್ನ ಕ್ಲೀನ್ ಮಾಡಬೇಕು, ಯಾವ ಥರ ಅವುಗಳನ್ನು ಮೇಂಟೈನ್ ಮಾಡಬೇಕು. ಆಮೇಲೆ ಕೋಳಿ ಹೇನು ಮೇಯ್ನಾಗಿ ಇರೋದು ಕೋಳಿ ಹೇನು, ಕೋಳಿ ಹೇನು ಆಗದೆ ಇರೋ ಟೈಪಲ್ಲಿ ಯಾವ ಥರ ನಾವೆಲ್ಲ ಅಂದರೆ ಕ್ಲೀನ್ ಮಾಡಬೇಕು, ಏನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ವೀಡಿಯೋದಲ್ಲಿ ಡೀಟೇಲ್ಸ್ ಆಗಿ ನಾನು ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ಇವತ್ತು ಒಂದು ಒಂದು ಹೋಗಿರೋ ಒಂದು ಬಕೆಟ್ ಇತ್ತು, ಟಬ್ ಇತ್ತು, ಅದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ನಾನು ಇದು TV ಸ್ಟ್ಯಾಂಡನ್ನು ಒಂದು ತೊಗೊಂಡಿದ್ದೀನಿ. ಅಂದರೆ ನನಗೆ ಅದು ಯೂಸ್ ಅಂದರೆ ಬೇಡದಿತ್ತು, ಅದಕ್ಕೆ ನಾನು ಅದೇ ಒಂದು TV ಸ್ಟ್ಯಾಂಡಲ್ಲಿ 3 ಸ್ಟೆಪ್ಪನ್ನು ಮಾಡಿಬಿಟ್ಟು ಕೋಳಿಗಳನ್ನೆಲ್ಲ ಕಾವಿಗೆ ಕೂರಿಸ್ತೀನಿ. ಹಾಗಾಗಿ ಅದು ಈಸಿ ಅಂತಲೇ ನನಗೆ ಅನಿಸುತ್ತೆ. ನಿಮಗೆ ಏನಾದರೂ ಅಂಥದ್ದೇನಾದರೂ ಯೂಸ್ಫುಲ್ಲು ಬೇಡ ಅನ್ನುವ ವಸ್ತುಗಳಿದ್ದರೆ ಈ ಥರ ಬೇಕಾದರೆ ನೀವು ಯೂಸ್ ಮಾಡ್ಕೋಬೋದು, ಓಕೆನಾ? ಆಮೇಲೆ ಈ ಕಾವಿ ಕೂರಿಸ್ಬೇಕಾದ್ರೆ ಫ್ರೆಂಡ್ಸ್ ಎಂತ ಗೊತ್ತಾ, ನೀಟಾಗಿ ಕೂರಿಸ್ಬೇಕು. ಆಮೇಲೆ ಕೋಳಿ ಮೊಟ್ಟೆಗಳನ್ನು ಇಡಬೇಕಾದ್ರೂ ಅಷ್ಟೇ ಆ ಗುಂಡಿ ಟೈಪಲ್ಲಿ ಮಾಡಿ ಇಡಬೇಕು. ನೀವು ಎಂಥ ಮೇಲ್ಗಡೆನೇ ಇಟ್ಟರೆ ಅವುಗಳ ಒಂದು ಹೀಟ್ ಆ ಮೊಟ್ಟೆಗಳಿಗೆ ಆಗುವುದಿಲ್ಲ. ಹಾಗಾಗಿ ಅದನ್ನು ನೀಟ್ನೆಸ್ನ ನೀವು ಅಂದರೆ ನೀಟಾಗಿಡೋದನ್ನ ನೀವು ಇಡಬೇಕಾಗುತ್ತೆ. ಆಮೇಲೆ ನೋಡಿ, ಈ ಥರ ಗುಂಡಿ ಟೈಪಲ್ಲಿ ಮಾಡಿ ಇಡಬೇಕು. ಇವಾಗ ತೋರಿಸ್ತೀನಲ್ಲ ಫ್ರೆಂಡ್ಸ್, ಇದು ಏನು ಅಂತ ನಿಮಗೆ ಅನಿಸುತ್ತಾ? ಖಂಡಿತವಾಗ್ಲೂ ಇದು ನಾವು ಮೆಣಸಿನ ಕರಿಮೆಣಸು ಅಂತ ಹೇಳ್ತೀವಿ, ಪೆಪ್ಪರ್, ಅದರ ಒಂದು ಬೀಜವನ್ನೆಲ್ಲ ತೆಗೆದುಬಿಟ್ಟು ನಾವೇನು ಮಾಡ್ತೀವಿ, ಇದನ್ನು ಎಸಿತೀವಿ. ಒಬ್ಬೊಬ್ಬರು ಅದನ್ನು ಬೈ ಮಾಡ್ತಾರೆ, ಆದರೆ ನಾವೇನು ಮಾಡ್ತೀವಿ, ಇದನ್ನು ಯೂಸ್ ಮಾಡ್ತೀವಿ ಫ್ರೆಂಡ್ಸ್ ನಮ್ಮ poultry ಫಾರ್ಮಿಗೆ. ಇದು ಏನಾಗುತ್ತೆ ಈ ಯೂಸ್ ಮಾಡಿದರೆ ಅಂತ ನೀವು ಕೇಳ್ತೀರಾ? ಹೌದು, ಇದರಲ್ಲಿ ಯೂಸಸ್ ಇದೆ. ಈ ಪೋಲ್ಟ್ರಿಯಲ್ಲಿ ತುಂಬಾ ಸ್ಮೆಲ್ ಇರುತ್ತೆ. ಆಮೇಲೆ ನಿಮಗೆ ಕೋಳಿ ಹೇನುಗಳು ಆವಾಗವಾಗ ಆಗ್ತಾನೆ ಇರ್ತಾವಲ್ವ, ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೋಸ್ಕರ ಇದನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ಇವಾಗ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಪೆಪ್ಪರ್ನ ಬೆಳೆಸೋರು ಇರ್ತಾರಲ್ವ, ನಮ್ಮ ಸೈಡಲ್ಲಿ ತುಂಬ ಜಾಸ್ತಿನೇ ಬೆಳಿತೀವಿ. ಈ ಸೈಡ್ ಇರುವವರು ನೀವೇನು ಮಾಡಿ ಅಂಥ ಪೆಪ್ಪರ್ಗಳನ್ನೆಲ್ಲ ನೀವು ಎಸೆಲಿಕ್ಕೆ ಹೋಗ್ಬಿಡಿ ತೋಟಕ್ಕೆ ಅದಕ್ಕೆ ಇದಕ್ಕೆ ಅಂತ. ಎರಡು ಯೂಸಸ್ ಇದೆ ಇದರಲ್ಲಿ. ಒಂದು, ನಾವು ಈ poultry ಫಾರ್ಮ್ ಇರುವವರು ಈ ಥರ ನಾವು ಉಪಯೋಗಿಸ್ಬಿಟ್ಟು ಇಡ್ಬೋದು. ಅವಾಗ ಏನಾಗುತ್ತೆ, ನಿಮಗೆ ಅಡಿಷ್ನಲ್ ಆಗಿ ಇವಾಗ ಕೋಳಿ ಏನು ಆಗದೆ ಇರೋ ಟೈಪಲ್ಲಿ ನಾನು ಮುಂಚಿತವಾಗಿ ಹೇಳಿದ್ದೀನಲ್ಲ, ನಶೆ ಗುಳಿಗೆ ಇಡ್ಬೋದು, ಆಮೇಲೆ ನೋಟಿಕ್ಸ್ ಪೌಡ್ರನ್ನ ಯೂಸ್ ಮಾಡ್ಬೋದು ಅಂತ. ಅದನ್ನೆಲ್ಲ ಯೂಸ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಈ ಥರ ನೀವು ಸ್ಪ್ರೆಡ್ ಮಾಡಿ ಇಡಿ. ಆ ಸ್ಮೆಲ್ ಇದೆಯಲ್ಲ, ತುಂಬ ದಿನಗಳ ಕಾಲ ಆ ಸ್ಮೆಲ್ ಇರುತ್ತೆ. ಆಮೇಲೆ ನಿಮಗೆ ಆ ಸ್ಮೆಲ್ ಹೊರಗಡೆ ಬರೋದು, ಇದ್ರದ್ದು ಗಲೀಜಿನ ಸ್ಮೆಲ್, ಕೋಳಿಗಳ ಗಲೀಜಿನ ಸ್ಮೆಲ್ಲೆಲ್ಲ ನಿಮಗೆ ಆಗೋದಿಲ್ಲ. ಮತ್ತು ಕೋಳಿ ಏನು ಆಗದೇ ಇರುವ ಟೈಪನ್ನು ಇದನ್ನು ಪ್ರೊವೈಡ್ ಮಾಡುತ್ತೆ. ಹಾಗಾಗಿ ನೀವೇನು ಮಾಡಿ, ನೋಟ್ಸ್ ಪೌಡ್ರು ಅದನ್ನೆಲ್ಲ ಬೈ ಮಾಡಬೇಕಲ್ಲ, ಅದಕ್ಕೆಲ್ಲ ದುಡ್ಡೆಲ್ಲ ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ನ್ಯಾಚುರಲಾಗಿ ಏನು ಸಿಗುತ್ತೆ ನೋಡಿ, ಅದನ್ನೇ ನೀವು ಯೂಸ್ ಮಾಡಿ. ಅವಾಗೇನಾಗುತ್ತೆ, ನಿಮಗೆ ಪ್ರಾಫಿಟ್ ಜಾಸ್ತಿ ಆಗುತ್ತೆ. ನಾನು ಒಂದು ಕೋಳಿಗೆ ಕೂರಿಸ್ಲಿಕ್ಕೆ ಇತ್ತು, ಅದಕ್ಕೋಸ್ಕರ ಈ ವಿಡಿಯೋಗಳನ್ನು ನಾನು ಮಾಡ್ತಾಯಿದ್ದೀನಿ. ನೆಕ್ಸ್ಟು ನೀವು ಕೋಳಿನ ಕೂರಿಸ್ಬೇಕಾದ್ರೆ ನೋಡಿ, ನೀಟಾಗಿ ಕೂರಿಸ್ಬಿಡಿ. ಮತ್ತು ಕೋಳಿಗಳನ್ನು ಕೂರಿಸ್ಬೇಕಾದ್ರೆ ಅವುಗಳಿಗೆ ಒಂದು ಗ್ಲೂಕೋಸ್ ಪೌಡ್ರ್ ಯಾವಾಗಲೂ ನಿಮ್ಮ ಜೊತೆಯೇ ಇರಬೇಕು. ಅಂದರೆ ಜೊತೆ ಅಂದರೆ ಆ ಕೋಳಿಗಳ poultry ಏನು ಮಾಡ್ಕೊಂಡಿದ್ದಾರೆ ನೋಡಿ, ಅವರಿಗೆ ಈ ವಿಷಯದಲ್ಲಿ ಸ್ವಲ್ಪ ಜ್ಞಾನ ಇರಬೇಕು ಫ್ರೆಂಡ್ಸ್. ಯಾಕೆ ಗೊತ್ತಾ, ಕೋಳಿಗಳಲ್ಲಿ ಅಷ್ಟೊಂದು ಎನರ್ಜಿ ಅವುಗಳಿಗೆ ಸಿಗುವುದಿಲ್ಲ, ಅಂದರೆ ಕಾವಿಗೆ ಕೂತಿರುವಂಥ ಕೋಳಿಗಳಿಗೆ. ಆವಾಗ ನೀವೇನು ಮಾಡಬೇಕು, ಅವುಗಳಿಗೆ ತಿನ್ನೋಕ್ಕೂ ನೀವು ಅಲ್ಲೇ ಪ್ರೊವೈಡ್ ಮಾಡ್ಬೋದು. ಇಲ್ಲ ಅಂದರೆ ಅವುಗಳು ಎಲ್ಲಿ ಪ್ಲೇಸ್ ಇರುತ್ತೆ ನೋಡಿ, ಆ ಪ್ಲೇಸ್ಗಳಲ್ಲಿ ನೀವು ಅವುಗಳಿಗೆ ತಿನ್ನೋಕ್ಕೆ ಅಂತಲೇ ಇಟ್ಬಿಡಿ. ಆಮೇಲೆ ಕುಡಿಯೋಕ್ಕೂ ಅಷ್ಟೇ ನೀವು ಗ್ಲೂಕೋಸ್ ಪೌಡ್ರನ್ನ ಯೂಸ್ ಮಾಡಿ. ಇದರಿಂದ ಅವರುಗಳಿಗೆ ಎನರ್ಜಿ ಜಾಸ್ತಿ ಆಗುತ್ತೆ, ವೀಕ್ನೆಸ್ ಬರೋದಿಲ್ಲ ಕೋಳಿಗಳಲ್ಲಿ. ಓಕೆನಾ? ನೀವು ಈ ಥರನೆಲ್ಲ ಫಾಲೋ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಬಿಸ್ನೆಸ್ ಇದೆಯಲ್ಲ, ನೀವೇನು ಅಂದ್ಕೊಂಡಿದ್ದೀರಾ ಆ ಬಿಸ್ನೆಸ್ ಖಂಡಿತವಾಗ್ಲೂ ಕೈ ಹಿಡಿಯುತ್ತೆ. ಮತ್ತು ನಾನು ಶೇರ್ ಮಾಡಿರುವ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ತುಂಬ ಜನ ಕೇಳ್ತಾ ಇದ್ದರು ಕ್ವಶನ್ ಮಾಡಿಕೊಂಡು, ಅಂದರೆ ನೀವು ಯಾವ ಥರ ಎಲ್ಲ ಮಾಡ್ತೀರಾ ಅಂತ. ನಾನು ತುಂಬಾ ವಿಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಫ್ರೆಂಡ್ಸ್, ಯಾವ ಥರ ಕೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಮತ್ತು ಲೆಮನ್ ಗ್ರಾಸ್ ಅಂತಲೇ ಸಿಗುತ್ತೆ, ನೀವು ಬೇಕಾದರೆ ಅದನ್ನು ಯೂಸ್ ಮಾಡ್ಬೋದು. ನಾವು ಟೀ ಕುಡಿಬೇಕಾದ್ರೆ ಎಲ್ಲ ಹಾಕಿಬಿಟ್ಟು ಯೂಸ್ ಮಾಡ್ತೀವಲ್ಲ, ಅದು ಅಷ್ಟೇ, ಆ ಸ್ಮೆಲ್ಲಿಗೂ ಅಷ್ಟೇ ನಮಗೆ ಕೋಳಿ ಹೇನುಗಳು ಆಗೋದಿಲ್ಲ. ನನ್ನ ಮುಂಚಿನ ವಿಡಿಯೋದಲ್ಲಿ ನಾನು ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಫ್ರೆಂಡ್ಸ್, ಆ ಥರ ನೋಡ್ಕೊಳ್ಳಿಬೇಕು ಅಂದರೆ. ಈಗ ನಾವು ಪೆಪ್ಪರನ್ನು ಈಗ ಏನು ಮಾಡ್ತೀವಿ, ಇನ್ನೊಂದು ನಿಮಗೆ ಯೂಸಸ್ನ ನಾನು ಇದ್ರ ಬಗ್ಗೆ ಹೇಳ್ತೀನಿ. ಪೆಪ್ಪರ್ನ ಅಂದರೆ ಏನು ಅಂದರೆ, ಇವಾಗ ಸೊಳ್ಳೆಗಳು ಜಾಸ್ತಿ ಇರ್ತಾವಲ್ವ, ಆ ಟೈಮಲ್ಲಿ ನೀವು ಏನು ಮಾಡಿ, ನೈಟ್ ಅದು ಇದರ ಒಂದು ಹೊಗೆಯನ್ನು ಹಾಕಿಬಿಡಿ, ಒಂದು ಸೊಳ್ಳೆನೂ ಇರಲ್ಲ. ಇದು ಬೇಕಾದರೆ ನಿಮಗೆ ಯೂಸ್ ಆಗುತ್ತೆ, ಬೇಕಾದರೆ ನೀವು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ನೀವು ಬೇಕಾದರೆ ಮೆಸೇಜ್ ಹಾಕ್ಬೋದು, ಓಕೆನಾ? ಸೊಳ್ಳೆಗಳು ಖಂಡಿತವಾಗ್ಲೂ ಇದರ ಒಂದು ಸ್ಮೆಲ್ಲಿಗೆ ಬರುವುದಿಲ್ಲ ಫ್ರೆಂಡ್ಸ್. ನೀವು ಬೇಕಾದರೆ ಟ್ರೈ ಮಾಡ್ಬೋದು.
ಇದರ ಒಂದು ಎರಡು ಯೂಸಸ್ನ ನಾನು ನಿಮಗೆ ಹೇಳಿದ್ದೀನಿ. ಒಂದು poultry ಫಾರ್ಮಿಗೆ ಎಲ್ಲ ನೀವು ಉಪಯೋಗಿಸ್ಕೊಂಬಿಡಿ. ಎರಡನೇದಾಗಿ ನಿಮಗೆ ಮನೆಗಳಲ್ಲಿ ಸೊಳ್ಳೆಗಳು ಅಂಥವೇನಾದರೂ ಕಾಟ ಜಾಸ್ತಿ ಇದೆ ಅಂತ ಹೇಳಿದರೆ ಈ ಥರ ಹೊಗೆನೆಲ್ಲ ಹಾಕಿಬಿಡಿ. ಆಮೇಲೆ ಇನ್ನೊಂದು ಮೆಥಡ್ ನಿಮ್ಗೆ ಹೇಳ್ತೀನಿ. ಈ ಥರದ ಒಂದು ಮೆಣಸಿನ ಒಂದು ಬಳ್ಳಿ ಇದೆಯಲ್ವ, ಏನು ಬಳ್ಳಿ ಅಲ್ಲ ಅದು ತೆಗೆದುಬಿಟ್ಟು ಉಳಿಯುತ್ತಲ್ವ ಅದು, ನೀವೇನು ಮಾಡಬೇಕು, poultry ಫಾರ್ಮ್ ಅಂದರೆ ಗೂಡುಗಳು ಏನಾದರೂ ಇದ್ದರೆ ನೈಟ್ ಯಾವಾಗಲಾದರೂ ಮಂತ್ಲಿ ಒನ್ಸ್ ಇದರ ಒಂದು ಹೊಗೆನೆಲ್ಲ ಹಾಕ್ತಾಯಿರಿ. ಆವಾಗ ಏನಾಗುತ್ತೆ, ಅವುಗಳಿಗೂ ಒಂದು ಬೆಚ್ಚನೆ ಒಂದು ಅನುಭವ ಆಗುತ್ತೆ ಆ ಒಂದು ಗೂಡಿಗೆ ನಾನು ಹೇಳ್ತಿರೋದು, ಓಕೆನಾ. ಗೂಡುಗಳಲ್ಲಿ ಮತ್ತೆ ಸ್ಮೆಲ್ ಇರುವುದಿಲ್ಲ. ಆಮೇಲೆ ಕೋಳಿಗಳು ಅಷ್ಟೇ ಹೆಲ್ತಿಯಾಗೂ ಇರ್ತವೆ. ಮತ್ತು ನಾನು ನಿಮಗೆ ಮುಂಚಿನವಾಗಿ ಹೇಳಿದ್ದೀನಿ ಅವುಗಳ ಫುಡ್ಡಿನ ಬಗ್ಗೆ. ಫುಡ್ಡಿನ ಬಗ್ಗೆ ಯಾವ ಥರ ಬಾಯ್ಲರ್ ಕೋಳಿಗಳಿಗೆ ನಾನು ಹೇಳಿದ್ರು, ಬಾಯ್ಲರ್ ಕೋಳಿಗಳನ್ನು ಸಾಮಾನ್ಯವಾಗಿ ಯಾರು ಸಾಕ್ತಿರೋ ಅವರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಇಂಥವೆಲ್ಲ. ಬಾಯ್ಲರ್ ಕೋಳಿಗಳನ್ನು ಸಾಕುವವರಿಗೂ ಅಷ್ಟೇ, ಅವ್ರು ಏನು ಮಾಡ್ತಾರೆ, ಇದು ಮಾಂಸಕ್ಕಾಗಿಯೇ ಅವುಗಳನ್ನು ಸಾಕೋತಾರೆ. ಬಟ್ ನಾಟಿ ಕೋಳಿಗಳಲ್ಲಿ ನಮಗೆ ದುಪ್ಪಟ್ಟು ಲಾಭನೇ ಇದೆ. ಬಾಯ್ಲರ್ ಕೋಳಿಗಳ ಹೆಲ್ತ್ ಚೆನ್ನಾಗಿರಬೇಕು ಅಂತ ನೀವೇನಾದರೂ ಮಾಡುವವರು ಇದ್ದರೆ ಬಾಯ್ಲರ್ ಕೋಳಿಗಳ ಬಿಸ್ನೆಸ್ ಖಂಡಿತವಾಗ್ಲೂ ಈ ಥರ ಎಲ್ಲ ಟಿಪ್ಸ್ ನೀವು ಯೂಸ್ ಮಾಡ್ಕೊಳ್ಳಿ, ಓಕೆನಾ. ಇವಾಗ ನಾಟಿ ಕೋಳಿಗಳಿಗೆ ಒಂದು ಹೆಚ್ಚಿನ ಬೇಡಿಕೆಯೇ ಇದೆ. ಮೊಟ್ಟೆಯಿಂದ ಹಿಡಿದು ನಮಗೆ ಕೋಳಿ ಮರಿಗಳು ಹಾಗೆ ತುಂಬಾ ಒಂದು ಬೇಡಿಕೆ ಇದೆ. ಮತ್ತು ಈಗ ಕೋಳಿಗಳು ಎಲ್ಲೆಲ್ಲಿ ಕೂರ್ತವೆ ನೋಡಿ, ಆ ಜಾಗಗಳಲ್ಲೆಲ್ಲ ಈ ಥರ ಒಂದು ಮೆಣಸಿನಿದೆಯಲ್ವಾ, ಪೆಪ್ಪರ್ನ ಇದನ್ನು ನೀವು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ಆ ಆರ್ಡರ್ಸ್ ಅಂದರೆ ಸ್ಮೆಲ್ ಇರುವುದಿಲ್ಲ. ಆ ಘಾಟಿಗೆ ಆ ಇದು ನಿಮಗೆ ಕೋಳಿಗಳಲ್ಲಿ ಏನು ಆಗೋದು ಕಮ್ಮಿ ಆಗುತ್ತೆ. ನೀವು ಬೇಕಾದರೆ ಟ್ರೈ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್. ಒಂದು ಸೊಳ್ಳೆಗಳಿಗೆ ಯೂಸ್ ಆಗುತ್ತೆ, ಆಮೇಲೆ poultry ಫಾರ್ಮಿಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಇದರಿಂದ ಯಾವುದೇ ರೀತಿಯ ಕೆಟ್ಟ ಪರಿಣಾಮಗಳು ಅಂದರೆ ಅಡ್ಡ ಪರಿಣಾಮ ಇರುವುದಿಲ್ಲ ಫ್ರೆಂಡ್ಸ್. ಈ ಥರ ನೀವು ಬೇಕಾದರೆ ಯೂಸ್ ಮಾಡ್ಕೋಬೋದು. ನೋಡಿ, ಅಲ್ಲೆಲ್ಲ ಗಲೀಜು ಮಾಡ್ಕೊಂಡು ಇಷ್ಟು ಆಗಿದೆಯಲ್ವಾ, ಅದಕ್ಕೆ ನಾನು ಹೇಳ್ತಿರುವುದು ಈ ಥರ ಎಲ್ಲ ನೀವು ಯೂಸ್ ಮಾಡ್ಕೊಳ್ಳಿ poultry ಫಾರ್ಮಲ್ಲಿ, ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ನೀವು ಈಗ ಕೋಳಿಗಳಿಗೆ ಫುಡ್ಡನ್ನು ನೀವು ಪ್ರೊವೈಡ್ ಮಾಡ್ತೀರಲ್ವ, ಮಂತ್ಲಿ ಒನ್ಸ್ ನನ್ನ ವೀಡಿಯೋಗಳಲ್ಲಿ ನಾವು ಯಾವ ಥರ ಫುಡ್ಡನ್ನೆಲ್ಲ ಹಾಕಬೇಕು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾವ್ಯಾವ ಟೈಪಲ್ಲಿ ಅಂದರೆ ಅಲೋವೆರಾವನ್ನು ಯಾವ ಥರ ಬಳಸಬೇಕು, ಆಮೇಲೆ poultry ಫಾರ್ಮಿಗೆ ನಾವು ಯಾವ ಥರ ಒಂದು ಇದನ್ನೆಲ್ಲ ಬೂತಿ ಇದ್ದಿಲು ಅವನ್ನೆಲ್ಲ ಹಾಕ್ಬೋದು, ಮತ್ತು ಅವುಗಳ ಫುಡ್ಡಿಗೆ ಯಾವ ಥರ ಹಾಕಬೇಕು, ಇದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವು ಈಗ ಬಾಯ್ಲರ್ ಕೋಳಿಗಳಿಗೆ ಏನಾಗುತ್ತೆ, ಬಾಯ್ಲರ್ ಕೋಳಿಗಳನ್ನು ಬಿಸ್ನೆಸ್ ಮಾಡುವವರಿಗೆ ಇದು ತುಂಬಾ ಯೂಸ್ಫುಲ್ ಅಂತ ನನಗೆ ಅನಿಸುತ್ತೆ ಫ್ರೆಂಡ್ಸ್. ಈಗ ಅವುಗಳಲ್ಲಿ ಅಷ್ಟೇ, ಈಗ ನಾಟಿ ಕೋಳಿಗಳಾದರೆ ಹೊರಗಡೆ ಹೋಗಿ ಎಲ್ಲ ಮೇಯ್ಕೊಂಡು ಬಂದು ತಮ್ಮ ಆಹಾರವನ್ನು ತಾವೇ ಹುಡ್ಕೊಂಡು ತಿಂತವೆ. ಬಟ್ ಬಾಯ್ಲರ್ ಕೋಳಿಗಳಿಗೆ ಹಾಗೆ ಇರಲ್ಲ, ನಾವು ಎಷ್ಟು ಫೀಡನ್ನು ಹಾಕ್ತೀವೋ ಅವುಗಳ ಒಂದು ವೇಟ್ ಗೇನ್ ಆಗಬೇಕು ಅವರಿಗೆ, ಆ ಥರ ಇರುತ್ತೆ. ನೀವೇನು ಮಾಡಿ, ಈಗ ನಾಟಿ ಕೋಳಿಗಳಿಗಾದರೆ ನಾವು ಹೊರಗಡೆ ಬಿಟ್ಬಿಟ್ಟು ಸ್ವಲ್ಪ ಹೊತ್ತು ಮೇಯಿಸಬೇಕು. ಮೇಯಿಸೋದಂದರೆ ಸಣ್ಣ ಮರಿಗಳ ಆದರೆ ಮಾತ್ರ ಅವುಗಳ ಜೊತೆಯೇ ಇರಬೇಕು. ಇಷ್ಟು ದೊಡ್ಡವಾಯಿತು ಅಂದರೆ ಅವು ತನ್ನ ಪಾಡಿಗೆ ತಾವುಗಳು ಮೇಯ್ಕೊಂಡು ಬರ್ತವೆ. ಮತ್ತು ಹೊರಗಡೆ ಬಿಟ್ಟರೆ ಏನು ಒಂದು ಯೂಸಸ್ ಅಂದರೆ, ಹೊರಗಡೆಯಲ್ಲಿ ನಾವು ಇದೀಗ ಹಸಿರು ಎಲೆ ಅಂಥವೆಲ್ಲ ತಿಂದ್ಕೊಂಡು, ಆಮೇಲೆ ನಮ್ಮ ಕೋಳಿಗಳು ಏನು ಮಾಡ್ತವೆ ಅಂದರೆ, ಜೀರಿಗೆ ಮೆಣಸಿನಕಾಯಿ ಗಿಡ ಅಂತಲೇ ಇದೆ, ಅದು ನಮಗೆ ಶೋ ಮಾಡ್ತೀನಿ ಯಾವ ಗಿಡ ಅಂತ. ಆ ಗಿಡವನ್ನು, ಆ ಜೀರಿಗೆ ಮೆಣಸನ್ನು ಸಹ ಅವುಗಳು ತಿಂತವೆ. ಇದರಿಂದ ಅವುಗಳಿಗೆ ಕಾಯಿಲೆಗಳು ಕಮ್ಮಿನೇ ಇರ್ತವೆ. ನಮ್ಮ ಕೋಳಿಗಳಿಗೆ ನಾವು ಏನು ಮಾಡಬೇಕು, ನ್ಯಾಚುರಲ್ ಆಗಿ ಹೊರಗಡೆ ಬಿಟ್ಟು ಮೇಯಿಸಬೇಕು. ಅಂದರೆ ಅವುಗಳ ಹೆಲ್ತ್ ಚೆನ್ನಾಗೇ ಇರ್ತವೆ. ಮತ್ತು ಅಬ್ಸರ್ವ್ ಮಾಡ್ತಾ ಇರಬೇಕು ಅವುಗಳ ಒಂದು ಗಲೀಜಿದೆಯಲ್ವ, ಅದು ಯಾವ ಯಾವ ಕಲರಲ್ಲೆಲ್ಲ ಬರುತ್ತೆ, ಯಾವ ಟೈಪಲ್ಲೆಲ್ಲ ಇರುತ್ತೆ, ಮತ್ತು ಅವುಗಳ ಟ್ರೀಟ್ಮೆಂಟ್ನ ನೀವು ಕರೆಕ್ಟಾಗಿ ಮಾಡ್ಕೋಬೇಕು. ಬರೀ ಅಕ್ಕಿಯನ್ನು ಮಾತ್ರ ಹಾಕಲಿಕ್ಕೆ ಹೋಗಬೇಡಿ, ಮೂರು ಟೈಪಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಕಿ. ಅದೇನು ಅಂದರೆ ಗೋಧಿ, ರಾಗಿ ಮತ್ತು ನೀವು ಬೇಕಾದರೆ ಜೋಳ ಹಾಕಿದರೆ ಎಂತ ಗೊತ್ತಾ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಮೊಟ್ಟೆಗಳನ್ನು ಇಡ್ತವೆ. ಮೊಟ್ಟೆ ಇಡುವಂಥ ಕೋಳಿಗಳಾದರೆ ತುಂಬ ಚೆನ್ನಾಗಿ ಮೊಟ್ಟೆಗಳನ್ನು ಇಡ್ತವೆ. ನೀವು ಬೇಕಾದರೆ ಅದನ್ನು ಅಡಿಷ್ನಲಾಗಿ ಆ್ಯಡ್ ಮಾಡ್ಕೋಬೋದು. ಮತ್ತು ಇನ್ನೂ ಚೆನ್ನಾಗಿ ವೇಟ್ ಬರಬೇಕು, ಗೇನ್ ಆಗಬೇಕು, ಯಾವುದೇ ರೀತಿಯ ಒಂದು ಕಾಯಿಲೆಗಳು ಅವುಗಳಿಗೆ ಕಾಣಿಸ್ಕೊಳ್ಬಾರ್ದು ಅಂದರೆ ಮಲ್ಟಿಗ್ರೇನ್ ಫುಡ್ ಅಂತಲೇ ಸಿಗುತ್ತೆ, ಅದನ್ನು ನೀವು ತಂದುಬಿಟ್ಟು ಅವುಗಳಿಗೆ ಕೊಡ್ಬೋದು. ಮತ್ತು ನಾಟಿ ಕೋಳಿಗಳಿಗೆ ನಾವು ಇಷ್ಟೆಲ್ಲ ಖರ್ಚು ಮಾಡಬೇಕಾ ಅಂತ ಕೇಳಿದರೆ ಖಂಡಿತವಾಗ್ಲೂ ಮಾಡಿದಷ್ಟು ನಿಮಗೆ ಅದರಲ್ಲಿ ಆದಾಯ ಜಾಸ್ತಿ ಸಿಗುತ್ತೆ ಅಲ್ವಾ. ಹಾಗಾಗಿ ಹಳ್ಳಿಗಳಲ್ಲಿ ಸ್ವಲ್ಪ ಮಟ್ಟಿಗಾದರೂ ಜಾಗ ಇರುವವರು ಈ ಥರ ಒಂದು ಬಿಸ್ನೆಸ್ನ ನೀವು ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ಇದರಿಂದ ಒಂದು ದುಪ್ಪಟ್ಟು ಲಾಭ ನಿಮಗೆ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಮತ್ತು ಈ ನಾಟಿ ಕೋಳಿಗಳಲ್ಲಿ ವೈಟ್ ಕಲರಲ್ಲಿ ಏನಾದರೂ ಮೋಷನ್ ಮಾಡ್ತಾಯಿದ್ರೆ ಅಂಥ ಕೋಳಿಗಳನ್ನು ಫಸ್ಟ್ ಅಬ್ಸರ್ವ್ ಮಾಡಿ. ಯಾಕೆ ಗೊತ್ತಾ, ಅವುಗಳು ಸಾಯುವಂಥ ಚಾನ್ಸಸ್ಸು ಜಾಸ್ತಿಯೇ ಇರುತ್ತೆ. ಆಮೇಲೆ ಡೈಲಿ ಮಾರ್ನಿಂಗು ಅವುಗಳಿಗೆ ಫಸ್ಟ್ ತಿನ್ನೋಕ್ಕೆ ಹಾಕಲಿಕ್ಕೆ ಹೋಗಬೇಡಿ, ಫಸ್ಟ್ ಅವ್ರಿಗೆ ಲಿಕ್ವಿಡ್ ಟೈಪಲ್ಲಿ ಹಾಕಿ ಕೊಡಿ. ಇಲ್ಲ ಕಷ್ಟ ಆಗುತ್ತೆ ಅನ್ನೋರು ನೀವೇನು ಮಾಡಿ, ಲಿಕ್ವಿಡಿಗೆ ಈಗ ನೀರಿಗೆ ಟರ್ಮರಿಕ್ ಪೌಡ್ರನ್ನ ಹಾಕಿಬಿಟ್ಟು ಅಲ್ಲಿ ಇಟ್ಬಿಡಿ. ಅವುಗಳು ಕುಡಿದ ಮೇಲೇ ಆಮೇಲೆ ನೀವು ಅವುಗಳಿಗೆ ತಿನ್ನೋಕ್ಕೆ ಹಾಕಿಬಿಡಿ. ಅವಾಗೇನಾಗುತ್ತೆ, ಅಲೋವೆರಾದ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ, ಅಲೋವೆರಾವನ್ನು ನೀವು ನೈಟ್ ನೀರಲ್ಲಿ ಹಾಕಿಬಿಟ್ಟು ಅದನ್ನು ಕುದಿಸ್ಬಿಟ್ಟು ಮಾರ್ನಿಂಗ್ ಕೋಳಿಗಳಿಗೆ ಕೊಡಿ. ಇದರಿಂದ ದುಪ್ಪಟ್ಟು ಲಾಭ ಇದೆ. ಇದರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಫ್ರೆಂಡ್ಸ್, ಯಾವ ಥರ ಹಾಕಬೇಕು, ಎಷ್ಟು 0.5 ಇಂದ 1.5 ಅಷ್ಟು ಹಾಕಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ಸ್ ಆಗಿ ನನ್ನ ಹಳೆಯ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ನೀವು ಬೇಕಾದರೆ ಅದನ್ನು ನೋಡ್ಕೋಬೋದು. ಇವಾಗ ಕೋಳಿಗಳಿಗೆ ಹೊರಗಡೆ ಬಿಟ್ಟರೆ ನಮಗೆ ಅದರಿಂದ ಮಾರ್ನಿಂಗ್ ಮಾತ್ರ ತಿನ್ನೋಕ್ಕಾಗ್ಬೋದು, ಮತ್ತು ಮಿಡಲಲ್ಲಿ ಎಲ್ಲ ತಿನ್ನೋಕ್ಕಾಗಲಿಕ್ಕೆ ಹೋಗಬೇಡಿ. ಮತ್ತು ಸಂಜೆ ಈ ಥರ ಹಾಕೋದ್ರಿಂದ ನಮಗೆ ಖರ್ಚು ಕಮ್ಮಿನೇ. ಹಾಗಾಗಿ ನಾನು ನಿಮಗೆ ಹೇಳ್ತಿರುವುದು, ನಾಟಿ ಕೋಳಿಗಳನ್ನು ಆದಷ್ಟು ನೀವು ಚೆನ್ನಾಗಿ ಈ ಥರ ಮೇಂಟೈನ್ ಮಾಡಿ ಅಂತ ಹೇಳಿಬಿಟ್ಟು, ಓಕೆನಾ? ಇನ್ನು ನೋಡಿ, ಅಲ್ಲಿ ಕೋಳಿಗಳೆಲ್ಲ ಯಾವ ಥರ ಹೊರಗಡೆನೇ ಅವುಗಳ ಒಂದು ಆಲ್ಮೋಸ್ಟ್ ಆಹಾರವನ್ನು ಹುಡ್ಕೊಂಡು ಬಿಡ್ತವೆ. ಮತ್ತು ಈ ಇತ್ತೀಚಿನ ದಿನಗಳಲ್ಲಿ ಈಗ ನರಿಗಳು ಕೋಳಿಗಳನ್ನೆಲ್ಲ ಅಟ್ಯಾಕ್ ಮಾಡೋದು, ಆಮೇಲೆ ನಾಯಿ, ಕಾಗೆ ಇಂಥವೆಲ್ಲ ಇರ್ತವೆ. ನೋಡಿ ಫ್ರೆಂಡ್ಸ್, ಇದೇ ಜೀರಿಗೆ ಗಿಡ ಅಂತಲೇ ಹೇಳ್ತೀವಿ, ಜೀರಿಗೆ ಮೆಣಸು ಅಂತ, ಜೀರಿಗೆ ಅಲ್ಲ, ಜೀರಿಗೆ ಮೆಣಸಿನ ಗಿಡ. ಇದು ಸಣ್ಣದಾಗಿ ಇರುತ್ತೆ. ನಾನು ನನ್ನ ಪೌಲ್ಟ್ರಿಗೋಸ್ಕರನೇ ನಾನು ಇದನ್ನೆಲ್ಲ ಬೆಳೆಸಿ ಇಟ್ಟಿದ್ದೀನಿ. ಬಟ್ ಇದಕ್ಕೆ ಹೊರಗಡೆ ಎಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ. ಈ ಮೆಣಸಿನಕಾಯಿ ಸಿಗುತ್ತೆ, ಇದಕ್ಕೆ ತುಂಬ ಕಾಸ್ಟ್ಲಿ ಇರುತ್ತೆ. ಬಟ್ ನಮ್ಮ ಸೈಡಲ್ಲೆಲ್ಲ ನಾವು ಮನೆಗಳಲ್ಲೇ ಸ್ವಲ್ಪ ಜಾಗ ಇದ್ರೂ ಈ ಥರ ಬೆಳೆಸ್ಬಿಟ್ಟು ಅವುಗಳಿಗೆ ಪುಡಿ ಮಾಡಿ ಹಾಕಬೇಕು ನೀವು. ಈ ಥರ ಒಂದೊಂದು ಕೋಳಿಗಳು ಏನು ಮಾಡ್ತಾರೆ, ಹಾಗೆ ತಿನ್ಕೊಂಡ್ಬಿಡ್ತವೆ. ಅದು ಒಳ್ಳೆಯದೇ, ಏನೂ ಆಗಲ್ಲ. ಬಟ್ ನೀವು ಪುಡಿ ಮಾಡಿ ಹಾಕಿ ಅವುಗಳಿಗೆ ಕೋಳಿಗಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಅದನ್ನು ಡೈಲಿ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ನೀವು ತಿಂಗಳಿಗೆ ಒಂದು ಸತಿಯೇ ಈ ಥರ ಎಲ್ಲ ಮೆಡಿಸಿನ್ಗಳನ್ನೆಲ್ಲ ಮಾಡಲಿಕ್ಕೆ ಹೋಗಬೇಕು. ಮತ್ತು ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲೇ ಮಾಡಬೇಕು. ಆ್ಯಂಟಿಬಯೋಟಿಕ್ಸ್ನ ಸಪ್ಲೈ ಮಾಡಬೇಕು, ಆ್ಯಂಟಿಸೆಪ್ಟಿಕ್ ಅಂಥವು ಫುಡ್ಡುಗಳು, ಆಮೇಲೆ ವಾಟರ್ನ ಅಷ್ಟೇ ಟರ್ಮರಿಕ್ ಪೌಡ್ರ್ ಯೂಸ್ ಮಾಡಿರುವಂಥ ವಾಟರ್ಗಳನ್ನು ಕೊಡಿ. ಮತ್ತು poultry ಫಾರ್ಮ್ನ ಗೂಡು ಏನಿದೆಯೇ ನೀವು ಅದನ್ನು ಡೈಲಿ ಬೇಸಿಸಲ್ಲಿ ಕ್ಲೀನ್ ಮಾಡಿ. ಇವಾಗ ಸಿಮೆಂಟ್ ನೆಲ ಇಲ್ಲ, ನಮಗೆ ಮಣ್ಣಿನ ನೆಲ ಇದ್ದು ಅವುಗಳ ಗೂಡು ಅಂತ ಹೇಳಿದರೆ, ನೀವು ಆವಾಗ ನಾನು ಹೇಳಿದ್ನಲ್ಲ ಪೆಪ್ಪರ್ದು ಈ ಥರ ಏನಾದರೂ ನಿಮಗೆ ಸಿಗುವ ಹಾಗೆ ಇದ್ದರೆ ಆ ಥರನೆಲ್ಲ ಹಾಕಿಬಿಟ್ಟು ನೀವು ಪ್ರೊವೈಡ್ ಮಾಡ್ಕೋಬೋದು. ಓಕೆನಾ? ನಾನು ಇನ್ನೊಂದು ಕೋಳಿಗಳನ್ನ ಇಲ್ಲಿ ಕೂರಿಸ್ತಿದ್ದೀನಿ. ಮತ್ತು ನೆಕ್ಸ್ಟ್ ನೀವೇನು ನೋಡಿ ಫ್ರೆಂಡ್ಸ್, ನಾನು ಇದೊಂದು ಡಬ್ಬದಲ್ಲಿ ಮಲ್ಟಿಗ್ರೇನ್ ಫುಡ್ಡನ್ನು ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಇಂಥ ಡಬ್ಬಗಳಲ್ಲೇ ನೀವು ಹಾಕಿಬಿಟ್ಟು ಮಾಡಿ, ಅವಾಗೇನಾಗುತ್ತೆ, ಅದು ತುಂಬ ದಿವಸಗಳ ಕಾಲ ಬಾಳಿಕೆನೂ ಬರುತ್ತೆ ನಿಮಗೆ. ಇದು ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಇದ್ದಿಲು ಮತ್ತು ಬೂದಿಯನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಯಾಕೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ಸ್ನ ನನ್ನ ವೀಡಿಯೋಗಳಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್. ನಾವು ಈಗ ಮಲ್ಟಿಗ್ರೇನ್ ಫುಡ್ಡನ್ನು ಏನಾದರೂ ತರೋರಿದ್ದರೆ ಈ ಥರನೇ ತಂದುಬಿಟ್ಟು ನೀವೇನು ಮಾಡಿ, ಈ ಥರ ಸ್ಟೋರ್ ಮಾಡಿ. ಅಂದರೆ ಇದ್ದಿಲು ಮತ್ತು ಬೂದಿನ ಸ್ವಲ್ಪ ಮಟ್ಟಿಗೆ, ಜಾಸ್ತಿ ಹಾಕ್ಲಿಕ್ಕೆ ಇಲ್ಲ, ಓಕೆನಾ? ಇದನ್ನೆಲ್ಲ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇಡುವುದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಅಂದರೆ ಅವುಗಳಿಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇದ್ದಿಲು ಮತ್ತು ಬೂದಿನೂ ಹೋಗಬೇಕು ಕೋಳಿಗಳಿಗೆ. ಅದಕ್ಕೋಸ್ಕರ ನಾನು ಈ ಥರ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಮತ್ತು ಮುಚ್ಚಳವನ್ನು ಗಟ್ಟಿಯಾಗಿ ಮುಚ್ಚಬೇಕು. ಇವತ್ತಿನ ಈ ನನ್ನ ಇನ್ಫಾರ್ಮೇಷನ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. Thank you so much.